ಇದು ಪೂರಿಯ ಬೆಡಿ ಹನುಮಾನ್ ದೇವಸ್ಥಾನ. ಇಲ್ಲಿ ಇಂದಿಗೂ ಭಗವಾನ್ ಹನುಮಂತನನ್ನು ಚಿನ್ನದ ಸರಪಳಿಗಳಲ್ಲಿ ಕಟ್ಟಿ ಇಡ್ತಾರೆ. ಅಂತಹ ರಾವಣನಂತ ಅಹಂಕಾರಿ ರಾಕ್ಷಸನಿಗೂ ಕಟ್ಟಿ ಹಾಕೋಕಾಗದ ಹನುಮಂತನನ್ನು ಈ ದೇವಸ್ಥಾನದಲ್ಲಿ ಯಾಕೆ ಮತ್ತು ಹೇಗೆ ಕಟ್ಟಿದರು ನೋಡೋಣ ಬನ್ನಿ. ಈ ಕತೆ ಶುರುವಾಗೋದು ಸಮುದ್ರ ದೇವರ ಭಕ್ತಿಯಿಂದ. ಅದು ಪೂರಿ ನಗರಕ್ಕೆ ಒಂದು ಮಹಾ ಸಂಕಟವಾಗಿತ್ತು. ಸಮುದ್ರ ದೇವರು ಭಗವಾನ್ ಜಗನ್ನಾಥರ ಪಾದಚುಂಬನಕ್ಕೆ ಅಷ್ಟೊಂದು ವ್ಯಾಕುಲರಾಗಿದ್ದರು ಅಂದ್ರೆ ತಮ್ಮ ವಿನಾಶಕಾರಿ ಅಲೆಗಳ ಜೊತೆ ಮತ್ತೆ ಮತ್ತೆ ಪೂರಿ ನಗರವನ್ನೇ ಆವರಿಸ್ತಾ ಇದ್ರು. ಈ ಮಹಾ ವಿನಾಶ ನಿಲ್ಲಿಸೋದಕ್ಕೆ ಅಂತಾನೆ ಭಗವಾನ್ ಜಗನ್ನಾಥರು ಹನುಮಂತನನ್ನೇ ಸಮುದ್ರ ತೀರದಲ್ಲಿ ಪಹರೆಗಾರನಾಗಿ ನೇಮಿಸುತ್ತಾರೆ. ಆದ್ದರಿಂದ ಸಮುದ್ರ ದೇವರು ಸ್ವಲ್ಪ ಕಾಲ ಶಾಂತವಾಗ್ತಾರೆ. ಆದ್ರೆ ಜಗನ್ನಾಥರು ಒಂದು ವಿಷಯ ಮರತೆ ಹೋದ್ರು. ಪೂರಿ ನಗರದಲ್ಲಿ ಎಲ್ಲಾದರೂ ರಾಮ ಭಜನೆ ಅಥವಾ ಕೀರ್ತನೆ ಶುರು ಆದ್ರೆ ಸಾಕು, ಹನುಮಂತನು ಭಜನೆ ನಡೆಯೋ ಜಾಗಕ್ಕೆ ನೇರವಾಗಿ ಓಡಿ ಹೋಗ್ತಾ ಇದ್ದ. ಹನುಮಂತನು ಹೊರ ನಡೆದಿದ್ದನ್ನು ನೋಡಿ ಸಮುದ್ರ ದೇವ ಮತ್ತೆ ಅವಕಾಶ ಸಿಕ್ಕಂತೆ ತನ್ನ ಅಲೆಗಳಿಂದ ನಗರಕ್ಕೆ ಮತ್ತೆ ಸಂಕಟ ತರುತ್ತಿದ್ದ.
ಆದ್ದರಿಂದ.
ಜಗನ್ನಾಥರು ಸ್ವತಃ ಸಮುದ್ರ ತೀರಕ್ಕೆ ಬಂದು ಹನುಮಂತನಿಗೆ ಹೀಗೆ ಹೇಳ್ತಾರೆ, ನಿನ್ನ ಶಕ್ತಿ ಅಷ್ಟು ಅಪಾರ, ನಿನ್ನನ್ನು ಲೋಕದಲ್ಲಿ ಯಾರೂ ತಡೆಯೋಕ್ಕಾಗಲ್ಲ. ಹಾಗಾಗಿ ನಿನ್ನ ಕರ್ತವ್ಯ ರಕ್ಷಿಸೋದಕ್ಕಾಗಿ ಈ ಬೇಡಿಗಳಲ್ಲಿ ನಿನ್ನನ್ನು ನಾನು ತನ್ನ ಕೈಗಳಿಂದ ಕಟ್ಟುತ್ತೇನೆ ಅಂತ ಹೇಳ್ತಾರೆ. ಆದ್ದರಿಂದ ತಮ್ಮ ಭಕ್ತನನ್ನು ಕಟ್ಟಿದ ಆ ಪವಿತ್ರ ಸ್ಥಳದಲ್ಲೇ ಇಂದಿನ ಬೇಡಿ ಹನುಮಾನ್ ದೇವಸ್ಥಾನ ನಿರ್ಮಾಣವಾಯಿತು.